ನಮಸ್ಕಾರ ಸ್ನೇಹಿತರೆ, ಲಾಲಿತೆಯ ಹಿಸ್ಟ್ರಿಯ ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನೀವು ಎಂದಾದರೂ ಯೋಚನೆ ಮಾಡಿದ್ದೀರಾ ನಾವು ಯಾಕೆ ಸರ್ಪಗಳನ್ನು ದೇವರಂತೇಳಿ ಪೂಜೆ ಮಾಡ್ತೀವಿ ಅಂತೇಳಿ? ಅದರ ಹಿಂದೆ ಇರುವಂತಹ ಕಾರಣವಾದರೂ ಏನು? ಇದು ಮೂಢನಂಬಿಕೆನಾ ಅಥವಾ ಒಂದು ಬಲವಾದ ನಂಬಿಕೆನಾ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಕೊನೆಯವರೆಗೂ ನೋಡಿ ಮತ್ತು ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ದ್ವಾಪರಯುಗದಲ್ಲಿ ಒಂದು ದೈತ್ಯಾಕಾರದ ಮತ್ತು ವಿಷಪೂರಿತವಾದಂತಹ ಒಂದು ಸರ್ಪವಿತ್ತು. ಈ ಸರ್ಪದ ಹೆಸರು ಕಾಳಿ. ಇದು ಶ್ರೀಕೃಷ್ಣನ ವಾಸಸ್ಥಳವಾದಂತಹ ಬೃಂದಾವನದ ಯಮುನಾ ನದಿಯಲ್ಲಿ ವಾಸವಿತ್ತು. ಇದು ವಾಸವಿರೋದರ ಜೊತೆಗೆ ತನ್ನಲ್ಲಿ ಇರುವಂತಹ ಎಲ್ಲ ವಿಷವನ್ನು ಸಹ ಆ ನದಿಯಲ್ಲಿ ಹರಡಿಸಿತ್ತು. ಇದರಿಂದಾಗಿ ಯಾವ ಹಸುವು ಸಹ ಆ ನೀರನ್ನು ಕುಡಿಯುವಂತಿರಲಿಲ್ಲ ಮತ್ತು ಯಾವ ಮನುಷ್ಯನೂ ಸಹ ಆ ನೀರನ್ನು ಕುಡಿಯುವಂತಿರಲಿಲ್ಲ. ಯಾರಾದರೂ ಆ ನೀರನ್ನು ಕುಡಿದರೆ ತಕ್ಷಣವೇ ಅವರ ಸಾವು ಆಗ್ತಾ ಇತ್ತು. ಇದಕ್ಕೆ ಕಾರಣವೂ ಸಹ ಕಾಳಿ ಅನ್ನೋದು ಅಲ್ಲಿ ವಾಸವಿರುವಂತಹ ಎಲ್ಲ ಜನರಿಗೂ ಸಹ ಗೊತ್ತಿತ್ತು. ಇದರಿಂದ ಎಲ್ಲರೂ ಸಹ ಆ ನದಿಯ ನೀರನ್ನು ಕುಡಿಯೋದು ಬೇಡ ಅಂತೇಳಿ ಬೇರೆಯೇ ಉಪಾಯವನ್ನು ಮಾಡಿಕೊಂಡಿದ್ರು. ಆದರೆ ಅಲ್ಲಿ ಆವಾಗ ಇದ್ದಿದ್ದು ಶ್ರೀಕೃಷ್ಣ, ಅದು ಕೂಡ ಬಾಲ್ಯಾವಸ್ಥೆಯಲ್ಲಿ. ಶ್ರೀಕೃಷ್ಣ ಬಾಲ್ಯಾವಸ್ಥೆಯಲ್ಲಿ ಇದ್ದಾನೆ ಅಂತಂದರೆ ಅವನ ತುಂಟಾಟಗಳು, ಚೇಷ್ಟೆಗಳಿಗೆ ಕಡಿಮೆ ಏನೂ ಇರಲಿಲ್ಲ. ಹೀಗಾಗಿ ಶ್ರೀಕೃಷ್ಣ ಒಂದು ದಿನ ಯೋಚನೆ ಮಾಡ್ತಾನೆ, ಈ ಕಾಳಿಯನ್ನು ಹೇಗಾದರೂ ಮಾಡಿ ನಾನು ಇಲ್ಲಿಂದ ಒಡೆದೋಡಿಸಲೇಬೇಕು, ಯಮುನಾ ನದಿಯನ್ನು ಶುದ್ಧಗೊಳಿಸಲೇಬೇಕು ಅಂತೇಳಿ. ಅದಕ್ಕೆ ಶ್ರೀಕೃಷ್ಣ ತನ್ನ ಸ್ನೇಹಿತರ ಜೊತೆ ಆಟವಾಡುವ ನೆಪವನ್ನು ಮಾಡಿಕೊಂಡು ಆಟವಾಡ್ತಾ ಇರ್ತಾನೆ. ಅವನು ಆಟವಾಡ್ತಾ ಇರುವಂತಹ ಚೆಂಡನ್ನು ನೀರಿನಲ್ಲಿ ಎಸಿತಾನೆ ಮತ್ತು ಆ ಚೆಂಡನ್ನು ನಾನೇ ತೆಗೆದುಕೊಂಡು ಬರ್ತೇನೆ ಅಂತೇಳಿ ಅವರ ಸ್ನೇಹಿತರಿಗೂ ಸಹ ಹೇಳ್ತಾನೆ. ಹೇಳಿ ಆ ನದಿಯ ಒಳಗಡೆ ಚೆಂಡನ್ನು ತರೋದಕ್ಕೋಸ್ಕರ ಇಳಿತಾನೆ. ಭಗವಾನ್ ಶ್ರೀಕೃಷ್ಣ ಶ್ರಾವಣ ಮಾಸದ ಪಂಚಮಿಯ ದಿನದಂದು ಆ ನದಿಯ ಒಳಗಡೆ ಇಳಿತಾನೆ ಮತ್ತು ಆ ಕಾಳಿ ಸರ್ಪದ ಜೊತೆಗೆ ಕಾಳಗವನ್ನು ಮಾಡ್ತಾನೆ, ಅವನನ್ನು ಯುದ್ಧದಲ್ಲಿ ಸೋಲಿಸ್ತಾನೆ. ಭಗವಾನ್ ಶ್ರೀಕೃಷ್ಣ ಯುದ್ಧ ಮಾಡುವಂತಹ ಸಂದರ್ಭದಲ್ಲಿ ಕಾಳಿಗೆ ಅರಿವಾಗುತ್ತೆ, ನಾನು ಯುದ್ಧ ಮಾಡ್ತಾ ಇರೋದು ಒಬ್ಬ ಮನುಷ್ಯನ ಜೊತೆ ಅಲ್ಲ, ದೇವರ ಜೊತೆ ಅಂತೇಳಿ. ಅದಕ್ಕೆ ಕಾಳಿ ಸೋಲನ್ನು ಒಪ್ಕೊಳ್ತಾನೆ ಮತ್ತು ಆ ನದಿಯಲ್ಲಿ ಇರುವಂತಹ ಎಲ್ಲ ವಿಷವನ್ನು ಸಹ ಮತ್ತೆ ಹೀರಿಕೊಳ್ಳುತ್ತೆ ಮತ್ತು ಅಲ್ಲಿಂದ ಕಾಳಿ ಸರ್ಪ ಹೋಗೋದಕ್ಕೆ ಮುಂದಾಗುತ್ತೆ. ಕಾಳಿಯ ಈ ಒಂದು ಮಹತ್ತರವಾದಂತಹ ಗುಣವನ್ನು ನೋಡಿದಂತಹ ಶ್ರೀಕೃಷ್ಣ ಕಾಳಿ ಸರ್ಪಕ್ಕೆ ವರವನ್ನು ನೀಡ್ತಾನೆ. ಈ ಶ್ರಾವಣ ಮಾಸದ ಪಂಚಮಿಯ ದಿನದಂದು ಎಲ್ಲರೂ ನಿನ್ನನ್ನು ದೇಶದ ಮೂಲೆ ಮೂಲೆಯಲ್ಲಿ ಪೂಜಿಸುವಂತಾಗಲಿ ಅಂತೇಳಿ ಶ್ರೀಕೃಷ್ಣ ಕಾಳಿಗೆ ವರವನ್ನು ನೀಡ್ತಾನೆ. ಈ ವರದ ಪ್ರಕಾರವೇ ನಾವು ಇಂದಿಗೂ ಸಹ ಶ್ರಾವಣ ಮಾಸದ ಪಂಚಮಿಯಂದು ನಾಗರ ಪಂಚಮಿಯನ್ನು ಮಾಡ್ತೇವೆ ಮತ್ತು ಹಾವಿಗೆ ಹಾಲನ್ನು ಸಹ ಎರಿತೇವೆ. ಇದು ಒಂದು ಮೂಢನಂಬಿಕೆ ಅಲ್ಲ ಸ್ನೇಹಿತರೆ, ಇದು ಒಂದು ಬಲವಾದ ನಂಬಿಕೆ ಮತ್ತು ಇದು ಹಿಂದೆ ನಡೆದಂತಹ ಒಂದು ರೋಚಕವಾದಂತಹ ಸಂಗತಿಯಾಗಿದೆ. ಇದರ ಬಗ್ಗೆ ನಿಮಗೆ ಮೊದಲೇ ಗೊತ್ತಿತ್ತೋ ಇಲ್ವೋ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಶಾರ್ಟ್ ಆ್ಯಂಡ್ ಸ್ವೀಟ್ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.